ಯವ್ವಾ. ಅಲ್ಲ, ನನಗೆ ಎಲ್ಲಡಿಕೆ ತಿನ್ಬೇಕನ್ಸತೈತಿ. ನಾ ಏನು ಮಾಡಲಿ ಈಗ? ಪ್ಲ್ಯಾನ್ ಮಾಡ್ದೆ. ಅಯ್ಯ, ಏನು ಮಾಡತ್ತಿ?
ಇವ ಕೂತಿನವ, ಏನಿಲ್ಲ.
ಹಾಂ.
ಯಾಕ ಬರಟ ಬಂದೆಲ್ಲಿ ಈ ಕಡೆ?
ಹಂಗ ಬಂದ್ನಲ್ಲ.
ಹಂಗೆ ಬಂದ್ಯಾ?
ಹ್ಞೂ.
ಊಟ?
ಹ್ಞೂ, ಆಗೈತಿ. ನಿಂದ?
ನಂದು ಆಗೈತಿ, ನಂದು ಆಗೈತಿ.
ಹಾಂ, ಏನು ಉಂಡಿ?
ರೊಟ್ಟಿ ಪಲ್ಯ ಉಂಡೆ.
ಹ್ಞೂ, ರೊಟ್ಟಿ ಪಲ್ಯ.
ಹ್ಞೂ.
ಯಾವ ಪಲ್ಯ ಮಾಡಿದ್ದಿ?
ಈಗ ಇದ್ರ ಪಲ್ಯ ಮಾಡಿದ್ದೆ. ಅದು ಹೊಲ್ದಾಗ ಇರ್ತೈತಿ, ನಿನಗೆ ತಿಳಿ ಮಾತಲ್ಲ. ರಾಜಗಿರಿ ಇರ್ತೈತಿ, ರಾಜಗಿರಿ ಇಟ್ಟಿಟ್ಟಾಳಲ್ಲ ಎಲಿ.
ಏನ?
ಕೆಂಪಂದು.
ಕೆಂಪದ್ದು?
ಹ್ಞೂ, ಅದು ಅದು ರಾಜಗಿರಿ.
ಹೆಸರೇನು? ರಾಜಗಿರಿ ಪಲ್ಯ ಹೆಸರ?
ಹ್ಞೂ ಹ್ಞೂ, ಅದನ್ನು ಮಾಡಿದ್ದೆ.
ಹಾಂ ಹಾಂ ಹಾಂ
ಎರಡು ರೊಟ್ಟಿ ಮಾಡ್ಕೊಂಡೆ ದಮ್ಮನು. ಈಗ ಉಂಡು ಇಲ್ಲೇ ಕೂತೀನಿ, ಎಲೆ ಹಾಕೋತ.
ಹಾಂ ಹಾಂ.
ಅದಕ್ಕೆ ಯಾರೂ ಬರಲಿಲ್ಲವ, ಏನು ಮಾಡಲಿ, ಒಬ್ಬಾಕೆ ಕೂತೀನಿ. ಈಗ ಇಲ್ಲೇ ಮಕ್ಕೋಬೇಕಂತಂದೆ, ನೀವು ಬಂದ್ರಿ.
ನಾ ಅದೇನಲ್ಲ ಆಯಿ, ತಾ ಎಲೆ ಇಟ್ಟಿಟ್ಟಿ ನೋಡೋಣ.
ಹ್ಞೂ, ಎಲ್ಲಿ ಬೇಕಾ ನಿನಗೆ?
ಹ್ಞೂ ಹ್ಞೂ.
ಹ್ಞೂ, ಈಗ ಇನ್ನೇಗ ತಂದೀನಿ.
ಹಾಂ ಹಾಂ, ನಾನು ತಿನ್ಲ್ಯಾ?
ಏಯ್, ನೀ ತಿನ್ಬಾರ್ದು ಎಲಿ, ತೈ ಕಡೆ ಎಲ್ಲಿ ತಿನ್ಬಾರ್ದು ಗೊತ್ತೈತಿಲ್ಲ? ಸಣ್ಣ ಮಕ್ಕಳು ಎಲ್ಲಿ ತಿನ್ನಕ್ಕೆ ಹೋಗ್ಬಾರ್ದು.
ನಾ ಸಣ್ಣಕ್ಕಿಲ್ಲ ಈ, ದೊಡ್ಡಕ್ಕಿದ ನಾನು.
ದೊಡ್ಡಕೇನೆ ರೀ, ಇಲ್ಲ ಅನ್ನೋದಿಲ್ಲ, ತಿನ್ಬಾರ್ದು, ಚಲೋ ಅಲ್ಲ ಅದು.
ಅಯ್ಯ ಅಯ್ಯ, ನಾನು ಡಿಗ್ರಿ ಮುಗ್ಸೀನಿ.
ಹಾಂ
ನಮ್ಮ ಸಾಲ್ಯಾಗ ಹೇಳ್ಯಾರು ಎಲ್ಲಿ ತಿಂದ್ರೇನು ತಪ್ಪಿಲ್ಲ ಅಂತ, ಎಲ್ಲಿ ತಿನ್ಬೇಕಂತ, ಸಾವ್ಕಾರಕ್ಕರಂತ.
ಹಾಂ, ಹಿಂಗ ನೀನು ಸಾವ್ಕಾರ ಆತಾರ ಎಲ್ಲಿ ತಿಂದು?
ಮತ್ತ ಎಲ್ಲಿ ಯಾರು ದಾನ ಮಾಡ್ತಾರಲ್ಲ ಅವ್ರು ಡಬ್ಬಲ್ ಸಾವ್ಕಾರ ಅಕ್ಕಾರಂತ.
ಹಾಂ, ಅಯ್ಯವ್ವ, ಇದನ್ನ ಎಲ್ಲಿ ಕೇಳಿಲ್ಲವ ಡಬಲ್ ಆಗೋದು.
ನಾ ಹೇಳತ್ತೀನಲ್ಲ.
ಹ್ಞೂ, ಎಷ್ಟನೇತೆ ಮುಗಿಸೀನಿ ಸಾಲಿ?
ನಾ 13, 14, 15, 17, 18, 21, 21 ಐತಿ.
ಅದಕ್ಕೆ ಕ್ಷಣಕ್ಕೆ ನೀನು.
ಹಾಂ,
ಅವ್ವ, ಏ ಸರ್ಗಳು ನಿನಗೆ ಎಲ್ಲಿ ಅಡಿಕೆ ತಿನ್ನು ಅಂದಾರ.
ಸರ್ಗಳೇನು ಹೇಳಿಲ್ಲ, ನಾವ ಸಾಲ್ಯಾಗ ಸಾಲ್ಯಾಗ ನಮ್ಮ ದೋಸ್ತರೆಲ್ಲ ಮಾತಾಡ್ಕೊಂಡ್ವಿ ಒಟ್ಟ.
ಹಾಂ, ಹಿಂಗ?
ಹಾಂ,
ಹ್ಞೂ, ಸರ್ ತಿಂದಾರಂತ ಹಿಂಗೆ ಹೆಡ್ಕಾರ್ಸಿದೆ, ಅದಕ್ಕೆ ಕೇಳಿದೆ ನಾ.
ಅಯ್ಯ, ಸರ್ ಹೇಳಿರೋ ಕಾಲ ಮರ ತೊಂದು ಹೊಡಿತಾರ ಅವ್ರು ಎಲಿಗಿಲಿ.
ಹ್ಞೂ, ಹೊಡಿದಾರಲ್ಲ. ಹ್ಞೂ ಹಾಂ
ಏ ಇಲ್ಲ, ಅವ್ರು ಹಂಗೇನು ಅನ್ನಲ್ಲ, ತಿನ್ಬಾರ್ದು ಅಂತ ಹೇಳ್ತಾರು.
ಹ್ಞೂ ಹ್ಞೂ
ಸಣ್ಣ ಸಣ್ಣ ಮಕ್ಳು ಅದೀರಿ ನೀವು, ನಾ ದೊಡ್ಡವರಾಗಿ ಮದುವೆ ಆಗಿ ಮುದುಕ್ರಕ್ಕಿರ್ಲವ ತಿಂದ ಅಂತಾರ. ಈ ಬ್ಯಾಡ ಅಂತಾರ ಯಾರು ನಾವು ಆತ.
ಹ್ಞೂ, ಅದಕ್ಕೆ ಇಟ್ಟು ತಿಳಿದಾಕಿ ಕೇಳ್ತೇನೆ, ಎಲೆ ಅಡಿಕೆ ಕೊಡುವತ್ತಂದು.
ಇಲ್ಲ, ಈ ಕೊಡ್ಲಿ ಒಂದು ನಿಮಿಷ ಇರುತ್ತೆ.
ಹಾಂ, ಏನು ಹೇಳ್ತಿ?
ನೀನು ಒಂದು ಮ್ಯಾಜಿಕ್ ಮಾಡಿ ತೋರಿಸಂತ ಇಲ್ಲಿ. ಹಿಂಗ ಎಲೆ ಇರ್ತೈತೆ ಇದು, ಹಿಂಗ ಒಂದು ಒಂದು ಎಲೆ ತಗೋಬೇಕ, ಉಳ್ದಿದ್ದು ತಳಗಿಡ್ಬೇಕಂತ.
ಹ್ಞೂ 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 ಹ್ಞೂ
ಇದನ್ನ ಹಿಂಗೆ ಮುರಿಬೇಕಂತ. ಇದನ್ನ ಹಿಂಗೆ ಮುರಿದ್ರ ನಾ ಇದ್ರ ಹೆಂಗೆ ಮ್ಯಾಜಿಕ್ ಮಾಡಿ ತೋರಿಸ್ತಡೆ ನಿನಗೆ. ನೀವು ಎಲ್ಲ ಥರ ರೆಡಿ ಮಾಡಿರ್ಬೇಕಪ್ಪ.
ಹ್ಞೂ
ಒಂದಿಷ್ಟು ಇದು ಇಟ್ಟು ದೊಡ್ಡ ಅಡಿಕೆ ಬೆಟ್ಟ ಐತೆ ಅನ್ಕೋ, ಹಿಂಗೆ ಮುರಿಬೇಕು ಇದನ್ನ.
ಹ್ಞೂ ಹ್ಞೂ.
ಇದನ್ನ ಬಾಯ್ ಹಾಕೋಬೇಕಂತ ಹಿಂಗ.
ಅಟ್ಟು
ಹ್ಞೂ,
ಯಾರ ಮನೆ ಮುಚ್ಚಾಕ್ ಬಂದಿ?
ಕೇಳಿಲ್ಲ ಏನು ಹೇಳ್ತಾನೆ. ಹಿಂಗ ಸುಮ್ಮನೆ ಇರ್ತೈತೆ ಸುಮ್ಮನೆ ಡಬ್ಬಿ, ಹಿಂಗೆ ಕೈ ಹಾಕ್ಬೇಕಂತ ಹಿಂಗ.
ಹ್ಞೂ, ಅದನ್ನ ಬಾಗಿಡು.
ಬಾಯಾಗಿಲ್ಲ, ಹಿಂಗೆ ಬರ್ಬೇಕು ಪ್ರಶ್ನೆಕ ಇಟ್ರ.
ಹ್ಞೂ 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 ಹ್ಞೂ
ಡಬ್ಬಿ ಇಡ್ಬೇಕ ಹಿಂಗ ಸುಣ್ಣಕ ಸಾರಿ ಎಲ್ಲಿಗೆ ಸುಣ್ಣ ಹಚ್ಬೇಕು ಹಿಂಗ.
ಹ್ಞೂ.
ಹಿಂಗೆ ಮಾಡಿ ಇಲ್ಲಟ್ ಇಲ್ಲಟ್ ಹಚ್ಚಿ ಹಿಂಗಟ್ ಹಿಂಗಟ್ ಮಾಡಿ.
ಅವ್ವ, ನನ್ನ ಶಾಣಕ್ಕೆ ಅದಲ್ಲ ನೀನು. ಅಂದ್ರೇನು, ನಾ ಎಲ್ಲಿ ಅಡಿಕೆ ಹಾಕೊಂಡಿಲ್ಲ, ಮಾಡಿಲ್ಲ, ಗುರ್ತಿಲ್ಲ.
ನಾ ಹೇಳ್ತಿಲ್ಲ,
ಒಮ್ಮೆ ಒಂದು ಅಡಿಕೆ ಬಾಯಾಗ ಇಟ್ಕೊಂಡು, ಒಮ್ಮೆ ನಾಲ್ಕು ಎಲೆ ಬಾಯಾಗ ಇಟ್ಕೊಂಡು.
ನಾಲ್ಕು ಎಲೆ ಎಲ್ಲ ಒಂದೇ ಎಲೆ ತೊಗೊಂಡು ಹಿಂಗೆ ಬಾಯ್ ಹಾಕೊಂಡ್ಬಿಡ್ಬೇಕು ಹಿಂಗ.
ಹ್ಞೂ ಹ್ಞೂ,
ಬಾ.
ಭಾರಿ ಸೋ ಮಾಡ್ತೀವಿ ಬಿಡೋ ಎಲಿ ತಿನ್ನಾಗ.
ಈಗ ಏನೋ ಮನುಷ್ಯ ಸಮಾಧಾನ ಆತಂದ್ರಪ್ಪ.
ಆಯ್ತಾ, ಇಡ್ತಾನ ಗಡಬಡ ಗಡಬಡ ಇಟ್ಟಿತ್ತಾನು.
ಎಲ್ಲ ಹೊಟ್ಟೆಗ ಪಟ್ಟೆಗ ಎಲ್ಲಾಗ.
ಹಾಂ.
ಆಹಾ, ಏನೋ ನಾಯಿ ಎಲಿ ತಿಂದ್ರೆ ಒಂದು ಸುಖನ ಬೇರೆ.
ಅದ ಹೆಂಗ ಈಗ ಹೇಳ, ನಿಮ್ಮ ಅವನು ಹಿಂಗೆ ತಿಂತಿದ್ಲು.
ಹೆಂಗ?
ಹಿಂಗೆ.
ಹಿಂಗ.
ಒಂದು ಅಡ್ಕೆ ಬ್ಯಾಗ್ ಇಟ್ಕೊಳ್ಳೋದ, ಒಂದು ಎಲೆ ಹಚ್ಕೊಳ್ಳೋದು, ಅದನ್ನ ಬಾಯಾಗ ಇಟ್ಕೊಳ್ಳೋದ, ಮತ್ತೊಂದು ತಗೊಳ್ಳೋದು, ಸುಣ್ಣ ಹಚ್ಕೊಳ್ಳೋದು, ಬಾಯಾಗ ಇಟ್ಕೊಳ್ಳೋದು, ಹಿಂಗೆ ಮಾಡೇ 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 ಹೋಗಿಬಿಟ್ಲ ಮ್ಯಾಕ. ಹಾಂ, ನೀನು ಎಲ್ಲಿ ತಿನ್ಬೇಡ, ಸಣ್ಣ ಮಗಳದಿ.
ಎಲ್ಲರಿಗೂ ಏನಾಗಲ್ಲ.
ಹಾಂ ಹಾಂ
ಆಕೆ ಆರಾಮ್ ಇರಕ್ಕಿಲ್ಲ, ಅದಕ್ಕೆ ಹಂಗೆ ಐತಿ ಏನಿಲ್ಲ.
ಹೆಂಗ? ನನ್ನ ಡಾಕ್ಟರ್ ಏನು ಹೇಳ್ದ? ಎಲ್ಲಿ ತಿಂದ ಹೋದ್ಲು.
ಏನ ಅವ್ ಡಾಕ್ಟ್ರ ಸಾಲಿ ಚಂದ ಕಲ್ತಿಲ್ಲ.
ಕಲ್ತಿಲ್ಲ ಅಂದ್ರೆ ಎಲ್ಲಿ ತಿನ್ನೋರ ಕಲ್ತಾರಂದ್ರೆ.
ಹೌದು.
ಹಾಂ, ನಿನ್ನ ಮಾತಾ ಕೇಳ್ಬೇಕಂದ್ರೆ.
ನೀನು ಶಾಣಾದಿ ಹುಚ್ಚದಿ ಹೇಳ.
ಅಯ್ಯ, ನಾ ಹುಚ್ಚಿ ಶಾಣೆಕಾದ್ರೆ ನಿನ್ನ ಕೂಡ ಹಿಂಗೆ ಯಾಕೆ ಮಾತಾಡ್ತಿದ್ದಿ?
ನೀ ಕರೆ ಹೇಳಿ, ಶಾಣೆದಿ ಹುಚ್ಚದಿ ಹೇಳ.
ಇಲ್ಲ, ನಾ ಅಂತೀನಿ, ನಾನು ಹುಚ್ಚಿಂತೀಯ ನನಗೆ?
ನಾ ಸೀರಿಯಸ್ ಆಗಿ ಕೇಳತ್ತ, ನೀ ಶಾಣೆ ಅದಿಯೋ ಹುಚ್ಚದಿ ಹೇಳ.
ನಾ ಶಾಣೆಕ್ಕಿದ್ದೀನಿ.
ನೀ ಎಲ್ಲಡಿಕೆ ತಿಂತಿಲ್ಲ, ಅದಕ್ಕೆ ನೀ ಶಾಣಕದಿ.
ಹ್ಞೂ ಹ್ಞೂ ಹೆಂಗ ಅಂದ್ರೆ?
ನೀ ಎಲ್ಲಡಿಕೆ ತಿಂದಿಲ್ಲ ಅಂತ ಹುಚ್ಚಿತ್ತಿದಿ ನೀನು. ಅವ ಡಾಕ್ಟ್ರ ಎಲ್ಲಡಿಕೆ ತಿನ್ನಂಗಿಲ್ಲ, ಅದಕ್ಕೆ ಅವ ಹುಚ್ಚದಾನ.
ಹಾಂ.
ಅವೇನ್ರ ಡಾಕ್ಟ್ರ ಎಲ್ಲಡಿಕೆ ತಿಂದ್ರ ಅವ ಶಾಣೆ ಹಾಕಿದ್ದ.
ಹೆಂಗ ನೋಡು, ಭಾರಿ ಭಾರಿ ಮಾತು ಕಲ್ತಿ ಬಿಡು.
ಗುಂಡು ಗುಂಡು ಹೋದಂಗ ಆಗಿ ನನ್ನ ಮಾತ.
ಹಿಂಗ? ಇನ್ನೊಂದು ಸುಣ್ಣ ನೆಕ್ಕು.
ಸುಣ್ಣ ಮತ್ತೆ ಇನ್ನೊಂದು ಎಲ್ಲಿ ಹಾಕೊಂಡ್ಬಿಡ್ತೀನಿ.
ಇನ್ನೊಂದು ಎಲ್ಲಿ ಹಾಕೋತೀಯ?
ಆಯಿ, ನೀ ಏನು ಹೇಳೋ ಆಯಿ.
ಹ್ಞೂ
ಅವನವನ ಬಾರಿ ಬಾರಿ ಬಾರಿ.
ಹ್ಞೂ ಏನು ಆದ್ರ ಇದ್ರಂತೆ ಇಲ್ಲಿ ತಿಂದಾಗ ನಿನ್ನ ಮುಂದಿದ್ರು ನಾ ಮಾತಾಡ್ಸಲ್ಲ.
ಯಾಕ?
ಹಾಂ, ರೊಕ್ಕ ಬೇಕಾ ಇಲ್ಲ? ಹಂಗೆ ಬಂದಾವ ನಾವು.
ನಾನು ಅಂತೆಗೆ ರೊಕ್ಕ ಇದ್ದಿರ ನಾ ಯಾಕೆ ನಿನ್ನ ಅಂತೆಗೆ ಬರ್ತಿದ್ದೆ? ನಾನು ತಗೊಂಡ್ ತಿಂತಿದ್ದೇವ.
ಇಲ್ಲ, ನಿನ್ನ ಬಲ್ಲಿ ರೊಕ್ಕ ಇಲ್ಲ,
ಎಲ್ಲಿ ಬರ್ಬೇಕು ರೊಕ್ಕ ನನ್ನ ಅಂತ್ಯಾಗ?
ದುಡಿಬೇಕು.
ನಾ ಸಣ್ಣಕದ ನಿನ್ನ.
ಇನ್ನೂ ಸಣ್ಣಕ್ಕೆ, ಇನ್ನ ಎಷ್ಟು ದಿನ ಸಣ್ಣಕ್ಕೆ ಆತಿ? ಮಂದಿ ಮಕ್ಕಳು ನೋಡಲ್ಲಿ ಹೆಂಗೆ ದಗದಕ್ಕೆ ಹೋತಾರ, ಮುಂಜಾನೆ ಎದ್ದು ರೊಟ್ಟಿ ಒಣಗಿ ಪಲ್ಯ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಹೋತಾರ. ಹೋಗಿ
ಆಯಿ, ಒಂಚೂರು ಎಲ್ಲರಿಗೆ ಹಾಕೊಳ್ಳ.
ನೀನು ಹಾಕಿನೇ
ನೋಡಿ ಹೆಂಗೆ ತಿನ್ನತ್ತಾಳ ಆಕಿ ಬಂದ.
ಇಲ್ಲ?
ಮನೇಲಿ ನಾನ್ ವೆಜ್ ಮಾಡಿದ್ವಿ, ಮಟನು.
ಹಾಂ, ಯಾಕ ಅಂಗಡಿ ಇಲ್ಲ?
ಬಾಯೆಲ್ಲ ಒಂಥರ ಆಗ್ತಿತ್ತಾಯಿ. ಅಂಗಡಿ ಎಲ್ಲ ಮುಚ್ಚಿಬಿಟ್ಟಾರೆ, ಟೈಮ್ ಟೈಮ್ ಆಗ್ಬಿಟ್ಟೈತಲ್ಲ.
ಯಾಕೆ ಮುಚ್ಚಾರ? ಯಾಕ ಈ ಊರಾಗ ಅಂಗಡಿ ಮುಚ್ಚೋದಲ್ಲ ಇಲ್ಲಿ?
ಏ, ಮುಚ್ಚಿದಾರೆ ಆಯಿ.
ದೊಡ್ಡ ದೊಡ್ಡ ಶಹರ ಐತಿದು.
ಇಲ್ಲ, ಮುಚ್ಚಿದಾರೆ.
ಮಧ್ಯಾಹ್ನ ಊಟ ಮಾಡಕ್ ಹೋಗ್ಯಾರಂತ ಅವರು.
ಹಾ.
ಆ ಅಂಗಡಿ ಬಿಟ್ಟು ಮತ್ತೊಂದು ಅಂಗಡಿಗೆ ಹೋಗ್ಬೇಕು.
ಎಲ್ಲಾರು ಊಟ ಮಾಡತ್ತಾರ.
ಇಲ್ಲ, ಈ ಊರಲ್ಲಿ ಇರೋದೇ ಎರಡು ಅಂಗಡಿ ಅಲ್ಲ, ಎರಡೇ ಅಂಗಡಿ ಇರೋದು.
ಯಾಕ ರಘುಡ ಅಂಗಡಿದಾವ
ಇದೇನಾಯಿ?
ಅದು
ವಿಕ್ಸ್ ಅದನ್ನ ಹಚ್ಕೊಬಿಡ.
ಸುಣ್ಣ ಕೊಡು.
ವಿಕಸದು ಹಚ್ಕೋ, ಮಾರಿಗೆ ಉರಿತೈತಿ.
ಇದೆ
ಅಯ್ಯ, ಊಟ ಮಾಡಿದ್ರಾ?
ಊಟ ಮಾಡಿ ನೀವು ಊಟ ಮಾಡಕ್ಕೆ ಕೂತಿದ್ದೆ, ಈಕಿ ಬಂದ್ಲ, ಎಲಿ ಅಡಿಕೆ ಬೇಡಿದ್ಲು.
ಹಾ ಹಾ.
ಒಂದು ಅಡಿಕೆ ತಿಂತಾನ ಪೂರ ಒಂದು ಅಡಿಕೆ ತಿನ್ಲಿಕ್ಕಿ.
ಒಂದ್ ಅಡ್ಕೆ ತಿಂದ್ಲ?
ಹಾಂ,
ಹೌದೇನೆ?
ಸುಳ್ಳು ಹೇಳ್ತಿತ್ತ ಮುದುಕಿ, ನಿಂಗೆ ಗೊತ್ತಿತ್ತು.
ಒಂದು ಅಡಿಕೆ ಪೂರ ತಿಂದು 10 ರೂಪಾಯ್ಗೆ ಒಂದು ಅಡಿಕೆ.
ಮುದುಕಿ ಸರಿ ಇಲ್ಲ, ಹುಷಾರು.
ಹಾ,
ಏ, ಬೇಕಾದಷ್ಟು ಕೊಡಿಸ್ತೀವಿ ಬಿಡು.
ಹ್ಞೂ, ಮತ್ತೆ ದೊಡ್ಡ ಶಾರ್ ಐತಿದು.
2 ರೂಪಾಯಿ ಕರೆ ಹೇಳಾಯಿ.
ಹಾಂ
ಏನು 2 ರೂಪಾಯಿಗ?
ಹಾಂ
ಈ ಸದ್ಯ ನಿನಗೆ 100 ರೂಪಾಯಿ ಕೊಡ್ತೀನಿ.
ಹ್ಞೂ
10 ರೂಪಾಯಿಕ 2 ರೂಪಾಯಿಗೆ ಒಂದಂದಿಲ್ಲ, ನನಗೆ 10 ಅಡ್ಕೆ ತಂದು ಕೊಡೀನಿ.
ಹ್ಞೂ
ಆಯ್, ಸಾಯಂಕಾಲ ನಿಂಗೆ 50 ರೂಪಾಯಿ ಎಲ್ಲರಿಗೆ ಕೊಡಿಸ್ತೀನಿ ನಾನು, 50 ರೂಪಾಯಿದು.
ಹ್ಞೂ
50 ರೂಪಾಯ್ದ ಈಗ ಅದೇ ತಿಂದು ಬಾರಿಸಿ ಹೋಗಿಬಿಡಂಗೆ ಕಾಣ್ತೀರಿ.
ಹ್ಞೂ ಇಲ್ಲ,
ಹ್ಞೂ
ಹಾಂ, ಏ ಯಾರಿಗೊತ್ತು ಕೇಳ್ತಾವ ನೋಡು, 2 ರೂಪಾಯಿಗೆ ಒಂದು ಅಡ್ಗೆ ಯಾವ ಕೊಟ್ಟು ನನಗೆ?
ನಾವು ಆ ಥರ ಸುಳ್ಳು ಹೇಳಲ್ಲಪ್ಪ.
ನಾ ಮೊನ್ನೆ ಅವ ಇವ ಅಜ್ಜ ಅದಾನಲ್ಲ, ಯಾ ಅಜ್ಜ ಅವ?
ಹಾಂ, ಯಾವ?
ಯಾವ್ದೋ ಒಂದು ಹೆಸರು ಹೇಳ ಸುಮ್ಮನೆ.
ದುಂಡಪ್ಪ ಅಜ್ಜ.
ಹಾಂ
ದುಂಡಪ್ಪ ಅಜ್ಜನ ಅಂಗಡಿಗೆ ಹೋಗಿದ್ನಿ.
ಹಾಂ
ಯಜ್ಜ ಅಡಿಕೆ 8 ರೂಪಾಯಪ್ಪ ಅಂತ ಕೇಳಿನಿ.
ಹಾಂ
ನೀವು ರೊಕ್ಕ ಎಟ್ ಕೊಡ್ತಿ ಅಟ್ ಅಂದ.
ಹಾಂ ಹಾಂ
ನಾ 2 ರೂಪಾಯಿ ಕೊಟ್ನ್ಯಾ, ನಂಗೆ 2 ರೂಪಾಯಿ ಅಡ್ಕೆ ಕೊಟ್ಟ.
ನೋಡ
ಸಣ್ಣದು ಕೊಟ್ಟು ಕಳ್ಸಿರ್ತಾನೆ, ಸುಮ್ಮನೆ ಅವ್ರಿಗೆ ಗೊತ್ತಾಗಲ್ಲ.
ಸಣ್ಣದು ಸಣ್ಣದ ದೊಡ್ಡ ದೊಡ್ಡದು ಒಟ್ಟು ಅಡಿಕೆ ಅಡಿಕೆ ಇಲ್ಲ.
ಅವ್ವ, ಏನು ಕರೆ ಮಾತಾಡಕತ್ತಿದೆ ಅವ್ವ, ಈಗ ಭಾರಿ ಇದೆ ಬಿಡು ನೀ ಮಾತಾಡಕ.
ಇವಾಗ ಸಾಯಂಕಾಲ ಆಗ ನಾವು 50 ರೂಪಾಯಿ ಅಡಿಕೆ ಕೊಡ್ತಾನೆ, ಸುಮ್ಮನೆ ಜಗಳ ಮಾಡ್ಬಾರ್ದು.
ಹಾಂ,
ಕೇಳಿದ ತಕ್ಷಣ ಕೊಟ್ಟೋಣ.
ರೊಕ್ಕ ಇಲ್ಲದ ನಜಕ
ಸುಮ್ಮನೆ ಸುಮ್ಮನೆ ಹೇಳೋ ಸುಮ್ಮನೆ.
ಏನ ಕುಚ್ಚು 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 ಮಾತಾಡ್ತಿರಲ್ಲ?
ಕೊಡಿಸ್ತೀವಿ ಕೊಡಿಸ್ತೀವಿ, ಚೆನ್ನಾಗೈತೆ ಚೆನ್ನಾಗೈತೆ.
ಏನು
ಸಂಜೆಕ 100 ರೂಪಾಯಿ ಎಲ್ಲ ಅಡಿಕೆ ಕೊಡಿಸ್ರಿ.
ಹ್ಞೂ
100 ರೂಪಾಯಿ ಎಲೆ ಅಡಿಕೆ ಮತ್ತು ಕೊಡ್ಸ್ಲಿಕ್ಕ ನೀವು ಎಲ್ಲಿ ಸಿಗುತ್ತೀರಿ?
ಹ್ಞೂ
ನಿಮ್ಮನ್ನ ಬೆನ್ನಗಳ ಮಣ್ಣಗನ ಬಿಗ.
ಅಯ್ಯ, ಅಡಿಕೆ ಎಲ್ಲವು? ಅಡಿಕೆ ಎಲ್ಲವು ಎಲ್ಲ?
ಬೆಂಗಳೂರು ಎಲ್ಲಿ ಇಲ್ಲಿ ಇದ್ರು ಉಪನದು.
ಎಲ್ಲರೂ ಹೇಳ್ತಾರೆ ಮಲೆನಾಡು ಅಡಿಕೆ ಮೈಸೂರು ಬೀಳದಲ್ಲೇ ಬೇರೆ ಥರ ಕೆಂಪು ಅಂತ.
ಆಯಿ
ಅದು ಬೇರೆ ಅಲ್ಲ, ಅಲ್ಲಿದು ಇದು ಬೊಂಬೆದ ಅಡಿ ಎಲಿ.
ಇವಲ್ಲ ಅವು, ಅದಕ್ಕೆ ಕೆಂಪೆ ಆಗ್ತಾ ಇಲ್ಲ.
ಹಾಂ
ನಿನ್ ಥರನೇ ಇದಾವ ನೋಡು.
ಇಲ್ಲಿ ಕೇಳಿಲ್ಲ ನೀರು ಏ ಸುಮ್ಮಿರ ನೀನು.
ಹ್ಞೂ, ನನ್ನ ಥರನೇ ಅದಾವಲ್ಲ. ಹೌದು, ಮತ್ತು ನನ್ನ ಥರನೇ ಇರ್ಬೇಕು ಎಲಿ. ಹಾಂ ಹಾಂ
ಆಯಿ ನಾ ಈಗ ಹೇಳತ್ತೀನಿ, ಸಾಕ್ಷಿ ಮೇಲೆ ಸಹಿ ಏನಾರ ಮಾಡ್ಕೊ ಏನಾರ ಮಾಡ್ಕೊ, ಅಡಿಕೆ ಎಲ್ಲಿ ಕೊಡ್ತಾನ ಅಂದಾಗ ಆಕಿ ನಾ ಅಲ್ಲ.
ಹ್ಞೂ ಹ್ಞೂ ಹಿಂಗ
ನಮಗೆ ಫಿಟ್ಟಿಂಗ್ ಇಟ್ಬಿಟ್ಟಲ್ಲ ನೀನು.
ನಿನಗೆ ಹೇಳಿದ್ದೀರ ಅದಕ್ಕೆ ನಿನಗೆ
ಏನಪ್ಪ ಕುಚ್ಚು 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 ಮಾಡ್ತಾರಲ್ಲ?
ಜಾಸ್ತಿ ಹಾಕೊಂಡಿರೋದು ನೀನ್ ತಾನೇ.
ಏನು ಏನು ಏನು
ಇನ್ನೊಂದು ಹೇಳಾಕೋದ ಸುಮ್ಮಿರ.
ನಾವು ಇಲ್ಲಿ ಅಂಗಡಿ ತೆಗಿಲಿಲ್ಲ ಅಂದ್ರೆ ಪಕ್ಕದೂರಿಗೆ ಹೋಗಿ ತಂದು ಕೊಡೋಣ ಅಂತ ಹೇಳ್ತಾ ಇದ್ದಾಳೆ. ಎಷ್ಟು ಒಳ್ಳೆ ನೋಡು.
ಹ್ಞೂ
ಈಕಿಯ ಈಕಿನ ಮೇಲೆ ರೊಕ್ಕ ಅದಾವ
ಹ್ಮ್ ನನ್ನ ಐತೆ ಫೋನ್ ಪೇ ಫೋನ್ ಪೇ ಫೋನ್ ಪೇ.
ಫೋನ್ ಪೇ ಅದಾವ.
ಹ್ಮ್
ಹಾಂ, ಅದೇ ಹಂಗ ಫೋನ್ ಪೇ ಮಾಡಿದ್ರೆ ಬರ್ತಾವ ಅಂಗಡಿಗೆ ಹೋತಾವ ರೊಕ್ಕ.
ಹ್ಮ್ ಅಲ್ಲಿ ಸ್ಕ್ಯಾನರ್ ಇರ್ತದ, ಹಿಂಗ್ ಹೊಡೆದು ಹಿಂಗ್ ಕಳ್ಸ್ಬಿಟ್ರೆ ಮುಗೀತು, ಕಾಸು ಹೋಗ್ಬಿಡ್ತದ ಅವ್ರಿಗೆ.
ಹ್ಞೂ ಹ್ಞೂ ಮುಗೀತಾ?
ಹ್ಮ್
ಹೋಗಿ ತಂದು ಕೊಡೋದು ಯಾವಾಗ ಬಾಯಿ ತರ್ಕೊಂಡು ಕುಂದ್ರದ ನಾನು.
ನಿಮ್ಮ ಹುಡುಗನ ಫೋಟೋ
ನಮ್ಮ ಹುಡುಗನ ಫೋಟೋ
ತೋರಿಸಿ.
ಏನ ಕುಚ್ಚು ಕುಚ್ಚು ಮಾತಾಡ್ತಾರೆ?
ಏನೂ ಇಲ್ಲ, ಎಲ್ಲದಕ್ಕೆ ಚೆನ್ನಾಗೇ ಇಲ್ಲ ಅಂತಿದ್ದಾಳ.
ಹಾಂ ಚಲೋ ಅದಾವ ಚಲೋ ಅದಾವ ಅಂದೀನಿ.
ಹೌದಾ?
ಏ ಕೆಂಪಾಗಿಲ್ಲ ಅಂದ್ಲು.
ನಾನು ಹೊಡೆದು ಬರ್ತೀನಿ ನೋಡು, ಬಟ್ಟಿಗೆ ಇಟ್ಟಿನಿ ನಾನು.
ಹ್ಞೂ ಹ್ಞೂ
ಕೆಂಪಾಗಿಲ್ಲ ಅಂದ್ಲು. ನಂದು
ಹ್ಞೂ, ಕಮ್ಮ ಮಾಡ್ತೀರಿ, ಕಮ್ಮ ಮಾಡ್ತೀನಿ ಅಂದ.
ನೋಡು, ಅದ್ಯಾಕೆ ಹಂಗೆ ಹಿಡ್ಕೊಂಡಿರಾ?
ನೀವೇನಾದ್ರು ನಾ ಬುಡಕಿನ ಏಟು.
ಅಯ್ಯ, ಹಂಗೆಲ್ಲ ಮಾಡಬಾರ್ದ ಅಯ್ಯ.
ಇದ್ದ
ಹಾಂ, ಏನು ಮಾಡಬಾರ್ದು.
ಮತ್ತೇನ ಈ ಸಮಾಚಾರ?
ಅದೇ ಮುದುಕಿಗೆ ಸುಣ್ಣ ಚೋಲಕತ್ತೀರಿ.
ಇಲ್ಲ, ನಾವು ಹಚ್ಕೊಂತ ಇದೀವಿ ಬಾಯಿಗೆ.
ಇಲ್ಲ ಇಲ್ಲ,
ಅಲ್ಲ, ಈ ಮತ್ತೇನ ಈ ಸಮಾಚಾರ? ಹೊಲಕ್ಕೆ ಏನ್ ಹಾಕಿದಿರಿ ನೀವು?
ಹೊಲಕ್ಕೆ ಹಾಕಿನಿ, ಹೊಲಕ್ಕೆ ಹೋಲಾರ ಬೇಸರ ಕೂತೀನಿ, ಬಿಸಿಲು ಐತೆ ಅಂತ ಕೂತೀನಿ.
ಅದಕ್ಕೆ ನೀವು ಅಡಿಕೆ ಎಲೆ ಹಾಕ್ಬೇಕಪ್ಪ ಹೊಲಕ್ಕೆ.
ಅಡಿಕೆಲಿ ನಮ್ಮ ಬಲ್ಲಿ ಬೆಳೆದಿಲ್ಲ ಅದು.
ಯಾಕೆ ಬೆಳೆಯಲ್ಲ?
ನೀರು ಬೇಕಲ್ಲ, ರೊಕ್ಕ ರೊಕ್ಕ ಬೇಕಲ್ಲ.
ಬೋರ್ ಹಾಕ್ಸ್ಕೊಳ್ರಿ, ನಿಮ್ಗೇನು ರೊಕ್ಕ ಕಮ್ಮಿ? ಅಯ್ಯೋ, ಕೋಟಿ ಕೋಟಿ ಐತಿ ನಿಮ್ಮ ಹತ್ರ.
ಅದೇ ಕೋಟಿ ಕೋಟಿ ಇರಲಿ, ಮಾಡೋರು ಬೇಕಲ್ಲ, ಮಾಡೋರು.
ನಾವಿದೀವಲ್ಲ. ಏನ್ ಸವಿ ನಮ್ಮ ಹತ್ರ
ಏನು ಹಿಂಗೆ ತಿನ್ನೋದು ಹಿಂಗೆ ಓಡೋಗ್ತೀರಿ, ನೀವೇನು ಮಾಡ್ತೀರಿ? ನಿಮ್ಮ ಮಾತು ಕೇಳಿ ಒಟ್ಟು ರೊಕ್ಕ ಹಾಳು ಮಾಡ್ಕೊಳ್ಳೇನು?
ಹೇ ಹಂಗೆ ಗಾಯಿ.
ಮಾಡಿ ಕೊಡ್ತೀವಪ್ಪ.
ಹಾಂ, ನೀವು ಹೆಂಗಸರು ಬರ್ಬರಿಲ್ಲ ನೀವು.
ನಾವೇನ್ ಮಾಡ್ಯಾವ ನಾವು?
ಇದು ನೋಡಿ ಹೆಂಗೆ ಸುಣ್ಣ ಬಡಿಯಾಕತ್ತೀರಿ ಹಿಂಗೆ ನೀವು.
ನಾವು ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಿದೀವಿ.
ಏನು ಪ್ರೀತಿಯಿಂದ ಮಾಡಿಸ್ತೀರಿ? ಓಟು ತಿಂದಕೇರಿ ಏನು ಬೋಸಿಕೇರಿ ಹೋಗಿಬಿಡೋರು ನೀವು.
ಸಾಯಂಕಾಲ ಮನೆಗೆ ಹಾಕೊಳಕ್ ತೆಗ್ದಿಟ್ಕ.
ಇರು ಒಂದ್ ನಿಮಿಷ.
ಹ್ಞೂ, ಏನ ಕುಚು ಕುಚು?
ಅದು ಸುಣ್ಣ ಸುಣ್ಣ ಕಮ್ಮಿ ಹಾಕಾನ ಯಾರಿಗೆ ಸುಡ್ತತಿ ಅಂದಿ.
ಹಾಂ, ಹೆಂಗ?
ಅದೇನ ಪೌಡ್ರ್ ಐತ ಅದ್ರಾಗ.
ಏನೋ ಸುಮ್ಮನೆ ಇರೋ ತಿನ್ನು ಮಟ.
ಹ್ಞೂ, ಯವ್ವ, ಏನ ಏನ?
ಮತ್ತೆ ಆಕೆ ಏನೋ ಕೈ ನೋಡತ್ತಿದ್ರು ನೋಡ, ಇದು ಕೈ ಏನೋ ಮಾಡ್ಕೊಂಡ
ಅಯ್ಯ ಚೆನ್ನಾಗೈತಿ ಇದು.
ಹ್ಞೂ, ಚೆನ್ನಾಗಿ ಇದು ಬೇಡ, ಇಂಥದ್ದು ನೋಡೋದಿಲ್ಲ, ತೆಗಿನ.
ಅಮೇರಿಕದಾಗ ತೆಗೆಸ್ಕೊಂಡಿರೋದು. ಹ್ಮ್ ನಡೆದಿಲ್ಲ.
ಏ, ಇಂಥದ್ದು ನೋಡೋದಿಲ್ಲ.
ಫೋನ್ ಪೇ ಅಂದ್ಮೇಲೆ ಇದೆ ನೋಡ, ಹಿಂಗಿರ್ತತ, ಹಿಂಗ್ ಇಡಬೇಕು, ಹಿಂಗ್ ತೆಗಿಬೇಕು, ಹಿಂಗ್ ನಂಬರ್ ಹಾಕ್ಬಿಟ್ರೆ ಹೋಯ್ತು ಅಕೌಂಟಿಗೆ ದುಡ್ಡು.
ಎಲ್ಲಿ? ಹಾಂ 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 ಹಾಂ, ಹೋಯ್ತಾ?
ನಮ್ಮ ಹುಡುಗ ಕಳ್ಸ್, ನಮ್ಮ ಹುಡುಗನ್ಗೆ.
ಕಳಿಸಿದೇನೀಗ?
ಏನೋ ಕಷ್ಟ ಐತಂತ ಅವನಿಗೆ 500 ರೂಪಾಯಿ ಕಳ್ಸಂತ ಕಳ್ಸ್ಬಿಟ್ಟೆ.
ಹಾಂ ಹಾಂ,
ಖುಷಿ ಐತೆ ಎಲ್ಲಿಂದ?
ಇಲ್ಲ ಸವಿ,
ಏನ ಕುಚು ಕುಚು ಮಾಡ್ತಾರೋ ಏನಿಲ್ಲ
ಅಂದ್ರೆ ನಮ್ಮ ಹುಡ್ಗನ್ ತೋರ್ಸ್ಬೇಡ, ಬರೀ ನಿಮ್ಮ ಹುಡ್ಗನ್ ತೋರ್ಸು ಅಂತಾಳೆ.
ಹಿಂಗ? ನಮ್ಮ ಹುಡುಗ ನಿಮ್ಮ ಹುಡುಗ ನಮ್ಮ ಹುಡುಗ ತಿಂದ ಈ ಕಡೆ ಬೇಕು ಕುಚು ಕುಚು, ಈ ಕಡೆ ಬೇಕು ಕುಚು ಕುಚು.
ನೋಡ್ ನೋಡ್ ನಮ್ಮ ಹುಡ್ಗ ಹೆಂಗವನ,
ನಿನ್ನ ಹುಡುಗ ನೀನು ಅಯ್ಯೋ ನೀವು ಇವ
ಮಸ್ತವನಲ್ಲ. ಯಾಕೆ ಚೆನ್ನಾಗಿಲ್ವಾ?
ಅಯ್ಯೋ ಚೆನ್ನಾಗದ ಬಿಡು.
ಏ ಮಸ್ತವನ್, ಕಂಡಪಟ್ಟಿ ಮಸ್ತವನೆ ನೋಡೆ, ಚೆನ್ನಾಗಿಲ್ಲ ಅಂತಾನ
ನೀನೇ ಚಲೋ ಇಲ್ಲ, ಇಲ್ಲ ನೀನೇ ಚಲೋ ಇಲ್ಲ, ಅವ ಚಲೋ ಅದಾನ.
ನೋಡಿ.
ಹ್ಞೂ, ನೋಡಿ ನೋಡಿ ಎಷ್ಟು ಚಲೋ ಅದಾನ ನೋಡ.
ನಾನ್ ಚೆನ್ನಾಗಿಲ್ವಾ?
ಇರು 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 ಆಗ್ಯಾನ.
ವಾ ಅಣ್ಣ, ನೀವು ನೆರಕದಣ್ಣ.
ಹ್ಞೂ, ಹಾಂ, ಇದು ಹಿಂದಿ ಹೀರೋಗಳು ನೋಡಿ ಇಲ್ಲ? ಹಾಂ, ಸಲ್ಮಾನ್ ಖಾನ, ಅಮೀರ್ ಖಾನ ಎಲ್ಲ, ಸಲ್ಮಾನ್ ಖಾನ, ಅಮೀರ್ ಖಾನ ನೋಡಿ ಇಲ್ಲ ಅವ್ರನ್ನ?
ಸಲ್ಮಾನ್ ಖಾನ್ ನನ್ನ ಫೋಟೋ ತೋರಿಸ್ಬೇಡ ಅಜ್ಜಿಗೆ. ಹೃತಿಕ್ ರೋಷನ್ ಅಂತಾರ ಅವನೇ.
ಹಾಂ, ಹಿಂಗ
ನನ್ನ ಫೇವ್ರೇಟ್ ಹೀರೋ ಅಮೀರ್ ಖಾನು.
ನಿಂದು ಯಾವ ಇಂಡಿಯಾಗ?
ನಿನ್ಗೆ ಯಾರು ಇಷ್ಟ ಇಂಡಿಯಾಗೆ?
ಶಾರುಖ್ ಖಾನ, ಅಮೀರ್ ಖಾನ, ಮಿಥುನ, ಹಾಂ, ಅವ್ರ ಹೆಸರು.
ಅದೇನೋ ತಾನಾ ತಾನಾ ತಂದನಾ ಖಾನ್ ಖಾನ್.
ಮತ್ತು ಭಾಳ ಇದು ಇವು ಭಾಳ ಇಷ್ಟ ಇಲ್ಲ ನಮ್ಗೆ.
ನಮ್ಗೆ ಅಪ್ಪ, ನಮಗೆ ಕನ್ನಡದವರೇ ತುಂಬಾ ಇಷ್ಟಪ್ಪ. ನಂಗೆ ಸುದೀಪ್ ಇಷ್ಟ, ಯಶಸ್
ಹ್ಞೂ, ಏನು ಸುದೀಪ್ ಸುದೀಪ್?
ಆಯಿ ನಂಗೆ Darshan, I love you Darshan.
Sudeep.
Darshan.
ಓ, Darshan Darshan ಅಂತೀರಲ್ಲ ಸುಮಾ,
ಸುದೀಪ್ ಆಲ್ರೆಡಿ ಕಟ್ಔಟು. ಬಚ್ಚನ್ ಬಚ್ಚನ್
ದರ್ಶನ್ ದರ್ಶನ್ ಅಂತೀರಲ್ಲ, ಒಂದು ಹುಡುಗಿ ಲವ್ ಮಾಡಕ್ಕೇರಿ ಹಂಗೆ ಹೋಗಿ ಜೈಲ್ನಾಗ ಬಿದ್ದಾನ ನೀನ.
ಹಂಗೆಲ್ಲ ಅನ್ಬಾರ್ದಾಯಿ, ಹೆಂಗ ಅನ್ಬಾರ್ದು?
ಯಾಕ
ಏನ ಪಾಪ ಅವ್ರವ್ರ ಹಣೆ ಬರ ಅದು.
ಹಿಂಗ?
ಏ ಏನಂದಿ ಮುದುಕಿ ನೀನು?
ಏನ ಈಕಿ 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 ಏನು ಮಾಡಕ್ಕಿ?
ಇವಳು ಮೊದ್ಲೇ ದರ್ಶನ್ ಅಭಿಮಾನಿ. ಏ ಹ್ಞೂ
ನೀ ನಾ ದರ್ಶನ್ ಅಭಿಮಾನಿ ಇದೀನಿ, ಯಾಕಂದಿನಿ?
ಓ, ಏ ಇಲ್ಲಿ ಕುಂದ್ರ ನಿನ್ನ ಲವರ?
ನನ್ನ ಲವರು, ನನ್ನ ಲವರು.
ನನಗೆ ಗೊತ್ತ ನಿನ್ನ ಲವರ ನಂಗೆ ಗೊತ್ತಿಲ್ಲ.
ನಾ ಸಣ್ಣ ಹಾಕಿದ್ದಾಗಿಂದ ಸಾರಥಿ ಪಿಕ್ಚರ್ ನೋಡ್ಕೊಂಡ್ ಬೆಳ್ದೀನಿ. ಅಯ್ಯ ಪಿಕ್ಚರ್ ನೋಡೇನಿ.
ಹುಚ್ಚು ದರ್ಶನ್ ಅಂದ್ರೆ ಹುಚ್ಚು ಇವಳಿಗೆ, ಹುಚ್ಚು ಮಂಡ ಇದು.
ಇದು
ಹಾ
ಒಂದಲ್ಲ ಅವ್ 100 ತಪ್ಪು ಮಾಡ್ಲಿ.
ಹಾಂ ಹಾಂ ಹಾಂ,
ಜೈ ಡಿ ಬಾಸ್, ಜೈ ಡಿ ಬಾಸ್.
ಜೈ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್.
ನೀ ಸುಮ್ಮಿದ್ ಬಿಡು, ನೀ ಸುಮ್ಮಿದ್ ಬಿಡು, ನೀ ಸುಮ್ಮಿದ್
ನೋಡಾಯಿ ಮತ್ತೆ
ಹೆಂಗೆ ಮಾಡ್ತಾರು,
ಬಿಡು, ನೀ ಸುಮ್ಮಿದ್ ಬಿಡು.
ನೀನ್ ಸುಮ್ನಿದ್ ಬಿಡು.
ಹೆಂಗೆ ಮಾಡ್ತಾರ? ಹಿಂಗೇನಿಲ್ಲ ಸೋಗ ಮಾಡ್ತಾರೆ.
ಏನ್ ಗೊತ್ತಾಯಿ, ಇವಳಿಗೆ ದರ್ಶನ್ ಇಷ್ಟ, ನಂಗೆ ಸುದೀಪ್ ಇಷ್ಟ, ಅವ್ರಿಬ್ರು ದೋಸ್ತ, ನಾವಿಬ್ರು ದೋಸ್ತ್.
ಹಾಂ, ಹೆಂಗಾರ ನಿನಗೆ ಇಷ್ಟ ಆಗ್ಯಾನ ಅವ?
ಹ್ಮ್ ಹ್ಮ್
ಏ, ಇನ್ನೇ ಮಾಡೋದಿಲ್ಲವ ನಾನು ಇಷ್ಟ ಅನ್ನಂದ್ರ ಇನ್ನೇ ಮಾಡೋದು.
ಹ್ಮ್ ಹ್ಮ್ ಹಂಗಿರ್ಬೇಕು ನೋಡ್ ನಮ್ಮ ಮಾಯಿ.
ನಾ ಏನಾರ ಅಯ್ಯ ಇನ್ನೊಂದ್ ಸ್ವಲ್ಪ ದೊಡ್ಡಕ್ಕಿದ್ನ ಅವಾಗ ಮದ್ವೆ ಬಿಡ್ತಿದ್ದೆ.
ಹ್ಞೂ, ಹಿಂಗ
ಸಣ್ಣ ಬಿದ್ದಂದ್ರ ನಾನು ಮದುವೆ ಬರ್ತಿದ್ದ.
ಈ ಮತ್ತೆ ದೊಡ್ಡಕ್ಕೆ ಆಗಿಲ್ಲ.
ಅವ ಆದ್ರ ಹಂಗಲ್ಲ ಈ
ಅದೇ ಅವ್ರು ಮಾಡಿದ ತಪ್ಪು.
ಹ್ಞೂ
ನಾನು ಅವ್ನ್ ದೊಡ್ಡಾಕಾಗರಾಗ ಅವ ಮದ್ವೆ ಆಗ್ಬಿಟ್ಟಿದ್ದ.
ಹಿಂಗ ಸ್ವಲ್ಪರಾಗ
ನಂಗ್
ಆಗ್ಬಾರ್ದಾಗಿತ್ತಲ್ಲ,
ಕೆಟ್ಟೋಯ್ತೇನ?
ಹೆಂಗ
ಆಗ್ಬಾರ್ದು.
ಆಗ್ಬಾರ್ದಾಗಿತ್ತು.
ಇದು ಹೆಂಗಾಗೈತ್ ಗೊತ್ತಾ? ನಾ ಸಣ್ಣಾಕಿದ್ನ್ಯಾ, ನಾ ಊರಾಗ ಸಂತಿ ಮಾಡಕ್ ಹೋಗಿದ್ದ.
ಹ್ಮ್.
ಅವಾಗ I love yous, I love yous, I love yous D boss,
ಅದೇನು ಊಸ್ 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 I
ಹಂಗಂಗ
I love you, I loves,
loves.
ಹಂಗಂದ್ರೆ ಏನು?
I loves D boss, D boss ಅಂತಿದ್ದೆ.
ಇದೇನಿದು ಊಸ್ ಊಸ್ ಅಂತೈತೆ?
ಏನವ ಇದು?
ಹಂಗಂತಾರ. I love you Kichcha boss, boss boss ಬರ್ಬೇಕು.
ಏ ಇಲ್ಲಿ ನೀನು ನಿನ್ ಪಡೆ ಸುಮ್ಮಿದ್ಬಿಡು.
ಏ, ನೀನ್ ಊಸ್ ಊಸ್ ಅಂದ್ರೆ ಜನ ನಗ್ತಾರ ಆಮೇಲೆ, ಇವಳ ನಿಂಗ್ ಬಡ್ಕಂತಾವಳಂತ ನೋಡಲ್ಲಿ.
I loves loves loves.
ಹಾ, I loves,
ಯಾ ಭಾವ ಊರ್ ಭಾವ ಮಾತಾಡೋ ನನ್ನ D boss.
I loves ಅನ್ಬೇಕು. ಲೂಸ್ ಊಸ್ ಊಸ್.
ಅಯ್ಯೇ, ನನಗ ಹುಚ್ಚು ಬಿಡ್ಸಕತ್ತಿದ್ರಲ್ಲ ನೀವು.
ಏ ಏನಾರ
ನಿನ್ನ ಬಾಕ್ಸ ನಿನ್ನ ಬಾಕ್ಸ ತಗೊಂಡ್ ನಾ ಏನು ಮಾಡಕ್ಕಿದನ?
ನನ್ನ ಬಾಸ್ ಡಿ ಬಾಸ್.
ಇದು ನನಗೆ ಬೇಕಾಗಿಲ್ಲ. ಹಾಂ, ಒಟ್ಟು ಕತ್ತರಿಸಿದ್ರಲ್ಲ ಇಬ್ಬರು ಕೂತು.
ಅಯ್ಯ, ಅಡಕೆ ಇಲ್ಲಲ್ಲ ಅಯ್ಯ. ಏ, ಒಂದೆರಡು ಸೂರಿತ್ತು ಅಷ್ಟೇ ಅಯ್ಯ.
ಈಕಿ ಪೂರ್ವ ನಡಿಕೆ ಹಾಕೊಂಡ್ಲಿಕ್ಕಿ ಇವರು ಉಸಾಬಿ ತೆಗೆದ್ಲು.
ನಾ ಕಿಸದ ಇಟ್ಕೊಂಡು ಸುಮ್ಕಿದ್ರ.
ಅಷ್ಟೇ ಹೇಳ್ಬೇಕಲ್ವ ನೀನು?
ಹಾಂ, ಅದೇ ಹಿಂಗೆ ಮಾಡ್ತಾರೆ ನೋಡಿ ಹಿಂಗೆ.
ಅಯ್ಯ ಕಂಗ್ರಾಚುಲೇಷನ್ಸ್.
ಹಾಂ,
ಅಂದ್ರೇನ್ರಿ ನಾಲ್ಕು ಮುಖ ನಾಲ್ಕು ಮುಖ ನಾಲ್ಕು ಮುಖ ಡ್ಯಾನ್ಸ್ ಮಾಡಾಯಿ.
ಅವು ಹಾಂ
ಅಯ್ಯ ಕಂಗ್ರಾಚುಲೇಷನ್ಸ್, ಹ್ಯಾಪಿ ಮ್ಯಾರಿಡ್ ಲೈಫ್. ಮುಂದಿನ ತಿಂಗಳಿಂದ ಮುತ್ತಂದ.
ಹಾಂ
ವೆಡ್ಡಿಂಗ್ ಡೇ ಮಾಡ್ತೀವಿ ನಾವು.
ಹಾ, ವೆಡ್ಡಿಂಗ್ ಡೇ,
ಹಾಂ,
ಮತ್ತೆ 60 ವರ್ಷ ಷಷ್ಟಿ ಪೂರ್ತಿ, ಷಷ್ಟಿ ಪೂರ್ತಿ ಅಂತಾರಲ್ಲ.
60 ವರ್ಷದ ಮದ್ವೆ.
ಶಕ್ತಿ ಪೂರ್ತಿ ಶಕ್ತಿ ಏನವ ನಮಗೆ ಗುರ್ತಿಲ್ಲ ಇದು.
ಏ ನೋಡಿ, 60 ವರ್ಷಕ್ಕೆ ಮತ್ತೆ ಅರಳು ಮರಳು ಮದುವೆ ಮಾಡಲ್ವಾ ನಿಮ್ಗೆ?
ಹಾಂ, ಇದು ಹಾಂ ಗುರ್ತಿ.
ಅದಕ್ಕೆ ನಾವು ಷಷ್ಟಿ ಪೂರ್ತಿ ಅಂತೀವಿ.
ನೀವು ಅಲ್ಲಿ ಅಂತೀರ.
ನಿಂಗೊಂದಾರ ತಾತಗೊಂದಾರ.
ಅಯ್ಯ Thanks I, I love you I. ನಾನು I love you D boss, I love you D boss, I love you D boss.
ಹ್ಞೂ, ತಿಂದ್ಲು ಒಟ್ಟು
ಮೆಲ್ಲ ಜಾರ್ತಾವಳೆ.
Bye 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 bye.
ಇಲ್ಲ, ಖಾಲಿ ಮಾಡಿಬಿಟ್ರು.
ಎಲ್ಲಡಿಕೆ ಕೊಡ್ಸೋದಾಗ್ತಂತ ಹಂಗ್ ಮಾಡ್ತಾವಳೆ ಆಯಿ.
ಇಲ್ಲ, ಖಾಲಿ ಮಾಡಿ ಈಕಿನ ಬಕ್ ಬರ್ಲಿ ಹಾಕಿ ಹೋಗ್ಬಿಟ್ರು.
ಆಯಿ, ನಾನ್ ಕೊಡಿಸ್ತೀನಿ ಆಯಿ, ನೀನ್ ತಲೆ ಕೆಡ್ಸ್ಕೊಬೇಡ. ಹೋಗಿ ತರ್ತೀನಿ, ಚಿಟ್ಕಿ ಚಿಟ್ಕಿ ಹೊಡೆಯೋದ್ರಲ್ಲಿ ತಂದು ಕೊಡ್ತೀನಿ ಆಯಿ ನಿಂಗೆ.
ಅಯ್ಯ, ಚಿಟಿಗೆ ಹೊಡಿದ ಚಿಟಿಗೆ ಹೊಡಿದ.
ನನ್ನ ಮೇಲೆ ನಂಬಿಕೆ ಇಲ್ವಾ ಆಯಿ ನಿಂಗೆ?
ಯಾರು ನಂಬಿಕೆ ಮಾಡ್ಬೇಕನ?
ನೋಡ, ಇವಾಗ ನಾನು ಎಲ್ಲಡಿಕೆ ತರ್ಲಿಲ್ಲ ಅಂದ್ರೆ ನನ್ನ ಹೆಸರು ಲತಾನೇ ಅಲ್ಲ.
ಹಾಂ, ಹೆಂಗ?
ಹಾ, 20 ರೂಪಾಯಿ ಎಲ್ಲಡಿಕೆ ತಂದು ಕೊಡ್ತೀನಿ.
ಅಯ್ಯೋ ಯವ್ವ, ಯಾವಾಗ ಕಾಣ್ಬೇಕವನ?
ಸರಿ, ನೀನ್ ಇಲ್ಲೇ ಕುತ್ಕ, ಜಲ್ದಿ ಹೋಗಿ ತರ್ತೀನಿ.
ತರ್ತೀಯಾ?
ಓ, ಇವಾಗ ಹಂಗೆ ನೋಡ್ತಾ ಇರ್, ತರ್ತೀನಿ.
ನೋ, ಹಾಂ ಹಾಂ ಹಾಂ, ನೋಡ್ತೀನಿ ಹೋಗಿ. ನಿನ್ನ ಚಂದಾಗಿ ನೋಡ್ತೀನಿ.
ಏ ಆಯಿ, ಏನೋ ಬಾಯ್ ಮಾಡತ್ತಿದ್ರಲ್ಲ?
ಯಪ್ಪ ಜೋಕುಮಾರ, ನೀ ಬಂದ್ಯಾ?
ಹಾ.
ಇಡ್ತಾನ ಇಬ್ಬರು ಸುಣ್ಣ ಚಾದ್ರು ಅವ್ರು.
ಸುಣ್ಣ ಎದಕ್ಕೆ ಹಚ್ತಾರ? ಮನೆಗೆ ಹಚ್ಚಾರನ?
ಹ್ಞೂ, ಎಲ್ಲ ಹ್ಞೂ, ಎಲ್ಲ ಎಲಿ ಅಡಿಕೆ ತಿಂದು ಹಾದ್ರಗಿತ್ತಿ ಮಕ್ಳು ಒಟ್ಟು ತಿಂದು ಹೋಗ್ಬಿಟ್ರೆ. ಹೇಳ ನೀನು ಬಾಯಾಗ ಜಟ್ಟಿ ಬಾಯ ಚಪ್ಪಲಿ ಕಡ್ದ.
ಯವ್ವ ಯವ್ವ ಯವ್ವ.